ಹಾಯ್ ಹಲೋ ಫ್ರೆಂಡ್ಸ್, ಇವತ್ತು ನಾನು ನಿಮಗೆಲ್ಲ ಫೇಸ್ ಮೇಲಿರೋ ಅನ್ವಾಂಟೆಡ್ ಹೇರ್ನ ಹೇಗೆ ರಿಮೂವ್ ಮಾಡ್ಕೊಳ್ಳೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಅದು ಕೂಡ ಯಾವುದೇ ಕೆಮಿಕಲ್, ಯಾವುದೇ ಹಣ ಖರ್ಚು ಮಾಡದೆ, ಬ್ಯೂಟಿ ಪಾರ್ಲರ್ಗೂ ಹೋಗದೆ ಹೋಮ್ ರೆಮಿಡಿನ ಮನೆಯಲ್ಲೇ ಹೇಗೆ ರೆಡಿ ಮಾಡೋದಂತ ನಾನು ಇವತ್ತು ನಿಮಗೆ ಹೇಳ್ಕೊಡ್ತಾ ಇದ್ದೇನೆ. ನೀವು ಕೂಡ ನನ್ನ ಚಾನಲ್ನ ಮೊದಲನೇ ಸಾರಿ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಲೈಕ್ ಮಾಡಿ. ಬನ್ನಿ ನೋಡೋಣ ಈ ಹೋಮ್ ರೆಮಿಡಿಯನ್ನು ಹೇಗೆ ಮಾಡ್ಕೊಳ್ಳೋದು ಅಂತ. ನಾನು ಮೊದಲಿಲ್ಲಿ ಒಂದು ಬೌಲ್ ತೊಗೊಳ್ತಾ ಇದ್ದೇನೆ. ಅದರೊಳಗೆ ಅರ್ಧ ಸ್ಪೂನಷ್ಟು ಗೋಧಿ ಹಿಟ್ಟನ್ನ ಆ್ಯಡ್ ಮಾಡ್ತಾಯಿದ್ದೀನಿ. ನಿಮ್ಮ ಹತ್ರ ಗೋಧಿ ಹಿಟ್ಟಿಲ್ಲ ಅಂದರೆ ಅದರಲ್ಲಿ ಕಡಲೆಬೇಳೆ ಹಿಟ್ಟು ಕೂಡ ನೀವು ಯೂಸ್ ಮಾಡ್ಕೊಳ್ಬೋದು. ಹಾಗೂ ನಾನು ಇಲ್ಲಿ ಒಂದು ಸ್ಪೂನಷ್ಟು ಕಸ್ತೂರಿ ಹಳದಿಯನ್ನು ತೊಗೊಳ್ತಾ ಇದ್ದೇನೆ. ಯಾಕಂದರೆ ಕಸ್ತೂರಿ ಹಳದಿ ನಮ್ಮ ಫೇಸ್ಗೆ ತುಂಬಾ ಎಫೆಕ್ಟಿವ್ ಆಗಿ ರಿಸಲ್ಟ್ ಕೊಡುತ್ತೆ. ಕಸ್ತೂರಿ ಹಳದಿ ಇಲ್ಲ ಅಂದರೆ ನೀವು ಮನೆಯಲ್ಲಿ ಅಡುಗೆಗೆ ಯೂಸ್ ಮಾಡುವಂಥ ಸಿಂಪಲ್ಲಾಗಿರೋ ಹಳದಿ ಕೂಡ ಯೂಸ್ ಮಾಡ್ಬೋದು. ಆಮೇಲೆ ಅರ್ಧ ಸ್ಪೂನಷ್ಟು ನಾನಿಲ್ಲಿ ಸಾಲ್ಟನ್ನ ಯೂಸ್ ಮಾಡ್ತಾ ಇದ್ದೇನೆ. ಈ ಮೂರನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನಾನಿಲ್ಲಿ ಸಾಲ್ಟನ್ನ ಯಾಕೆ ಯೂಸ್ ಮಾಡ್ಕೋತಾ ಇದ್ದೇನೆ ಅಂದರೆ, ಸಾಲ್ಟ್ ಕೂಡ ನಮ್ಮ ಮುಖಕ್ಕೆ ಒಂದು ಸ್ಕ್ರಬ್ ಥರ ಯೂಸ್ ಆಗುತ್ತೆ. ಹಾಗೆ ನಮ್ಮ ಮುಖದಲ್ಲಿರುವ ಅನ್ವಾಂಟೆಡ್ ಹೇರ್ಸ್ ಕೂಡ ರಿಮೂವ್ ಮಾಡಲು ಸಹಾಯ ಮಾಡುತ್ತದೆ. ನಿಮ್ಮ ಹತ್ರ ಗೋಧಿ ಹಿಟ್ಟು ಇಲ್ಲ, ನೀವು ಕಡಲೆಬೇಳೆ ಹಿಟ್ಟು ಕೂಡ ಇದರಲ್ಲಿ ಯೂಸ್ ಮಾಡ್ಕೊಳ್ಬಹುದು. ತುಂಬ ಜನ ಹೆಣ್ಮಕ್ಳಿಗೆ ಲಿಪ್ಸ್ ಮೇಲೆ ಹಾಗೂ ಮುಖದ ಮೇಲೆ ತುಂಬಾ ಅನ್ವಾಂಟೆಡ್ ಹೇರ್ಸ್ ಬೆಳೆಯೋದಕ್ಕೆ ಆರಂಭವಾಗುತ್ತದೆ. ಅದಕ್ಕೆ ಇದು ಒಂದು ಯೂಸ್ಫುಲ್ ಆಗಿರುವ ಟಿಪ್ಸ್ ನೀವು ಯೂಸ್ ಮಾಡ್ಕೊಳ್ಬಹುದು. ಯಾವುದೇ ಒಂದು ಬ್ಯೂಟಿ ಪಾರ್ಲರ್ಗೂ ಹೋಗದೆ, 1 ರೂಪಾಯಿ ಖರ್ಚು ಮಾಡದೆ ಮನೆಯಲ್ಲೇ ಈಸಿಯಾಗಿ ಸಿಗುವಂಥ ವಸ್ತುಗಳಿಂದ ನಿಮ್ಮ ಅನ್ವಾಂಟೆಡ್ ಹೇರ್ಸ್ನ ರಿಮೂವ್ ಮಾಡ್ಕೊಳ್ಬೋದು. ಹಾಗೂ ನಾನು ಇದರಲ್ಲಿ 1 ಸ್ಪೂನ್, 1-2 ಸ್ಪೂನಷ್ಟು ಹಸಿ ಹಾಲನ್ನ ಯೂಸ್ ಮಾಡ್ಕೊಳ್ತಾ ಇದ್ದೀನಿ. ಯಾವುದೇ ಕಾರಣಕ್ಕೂ ಕಾಯಿಸಿರುವಂಥ ಹಾಲನ್ನ ಇದಕ್ಕೆ ಯೂಸ್ ಮಾಡಿಕೊಳ್ಳೇಬೇಡಿ. ಏಕೆಂದರೆ ಹಸಿ ಆಕಳ ಹಾಲು ಇದಕ್ಕೆ ತುಂಬಾ ಯೂಸ್ಫುಲ್ಲಾಗಿ ವರ್ಕ್ ಮಾಡುತ್ತೆ ನಿಮ್ಮ ಫೇಸ್ ಮೇಲೆ. ಹಾಗೂ ಎಲ್ಲೆಲ್ಲಿ ನಿಮಗೆ ಹೇರ್ಸ್ಗಳು ಬೆಳೀತಾ ಇದೆ ಅಲ್ಲಿ ಕೂಡ ತುಂಬಾ ಯೂಸ್ಫುಲ್ಲಾಗಿ ಈ ಹಸಿ ಹಾಲು ತುಂಬಾ ಯೂಸ್ ಆಗುತ್ತೆ. ಆದ ಕಾರಣ ನಾನು ಇಲ್ಲಿ ಹಸಿ ಹಾಲು, ಆಕಳ ಹಾಲು ಕೂಡ ಯೂಸ್ ಮಾಡ್ಕೋತಾ ಇದ್ದೀನಿ. ಇದರಲ್ಲಿ ಸ್ವಲ್ಪ ಕೂಡ ನೀರನ್ನ ಯೂಸ್ ಮಾಡ್ಕೊಳ್ಬೇಡಿ ಹಾಗೂ ತೆಳುವಾಗಿ ಕೂಡ ಹೀಗೆ ಮಿಕ್ಸ್ ಮಾಡ್ಕೊಳ್ಬೇಡಿ. ನಾನು ಹೇಗೆ ಗಟ್ಟಿಯಾಗಿ ಸ್ವಲ್ಪ ಇದನ್ನು ಮಿಕ್ಸ್ ಮಾಡ್ಕೊಂಡಿದ್ದೀನೋ ನೀವು ಕೂಡ ಹಾಗೆ ಮಿಕ್ಸ್ ಮಾಡ್ಕೊಳ್ಳಿ. ಹಾಗೂ ನಾನು ಎಷ್ಟು ಮೆಜರ್ಮೆಂಟ್ ಪ್ರಕಾರ ನಾನು ಎಷ್ಟು ಇವೆಲ್ಲ ಇಂಗ್ರೀಡಿಯೆಂಟ್ಸ್ನ ಹಾಕ್ಕೊಂಡಿದ್ದೀನೋ ನೀವು ಕೂಡ ಅಷ್ಟೇ ಮೆಜರ್ಮೆಂಟ್ನಿಂದ ಹಾಕ್ಕೊಳ್ಳಿ. ಇದನ್ನು ಸ್ವಲ್ಪ ಕೂಡ ತೆಳುವಾಗಲು ಬಿಡಬೇಡಿ. ಹೀಗೆ ಗಟ್ಟಿಯಾಗಿ ನಿಮ್ಮ ಫೇಸ್ ಮೇಲೆ ಹಾಗೂ ಕಾಲಲ್ಲಿ, ಕೈ ಮೇಲೆ ಎಲ್ಲೆಲ್ಲಿ ಹೇರ್ ಅನ್ವಾಂಟೆಡ್ ಹೇರ್ಸ್ಗಳಿದೆ ಅಲ್ಲೆಲ್ಲ ಯೂಸ್ ಮಾಡ್ಕೊಳ್ಳಿ.